ಒಂದು ಪುಟ್ಟ ಹಳ್ಳಿಯಲ್ಲಿ ಅನಂತ ಅನ್ನೋ ಹುಡುಗ ಇದ್ದ. ಅವನು ಓದಿನಲ್ಲಿ ಅಷ್ಟಾಗಿ ಚುರುಕಾಗಿರ್ಲಿಲ್ಲ. ತರಗತಿಯಲ್ಲಿ ಶಿಕ್ಷಕರು ಪ್ರಶ್ನೆಯನ್ನ ಕೇಳಿದ್ರೆ ಅವನು ಗಾಬರಿ ಆಗ್ತಿದ್ದ, ಉತ್ತರ ಹೇಳೋಕ್ಕೂ ತಡವರಿಸ್ತಿದ್ದ. ಸಹಪಾಠಿಗಳು ಅವನನ್ನ ನೋಡಿ ನಗ್ತಿದ್ರು. ಮನೆಯಲ್ಲಿ ತಂದೆ ತಾಯಿ, ಮಗನೇ ಓದಿನ ಕಡೆ ಸ್ವಲ್ಪ ಗಮನ ಕೊಡು, ಇಲ್ಲದೆ ಇದ್ರೆ ಜೀವನ ಪೂರ್ತಿ ಕೂಲಿ ಕೆಲಸ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಇದ್ರು. ಅನಂತ ಇದನ್ನೆಲ್ಲ ಸುಮ್ಮನೆ ಕೇಳಿಸಿಕೊಳ್ತಿದ್ದ, ಮನಸ್ಸಿನಲ್ಲೇ ಕುಗ್ಗಿ ಹೋಗ್ತಿದ್ದ. ಇವೆಲ್ಲವುಗಳ ಮಧ್ಯೆ ಅವನ ವಾರ್ಷಿಕ ಪರೀಕ್ಷೆಯ ಫಲಿತಾಂಶ ಬಂತು. ಅನಂತನಿಗೆ ಕೇವಲ ಇಪ್ಪತ್ತೆಂಟು ಅಂಕಗಳು ಬಂದಿತ್ತು. ಇಡೀ ಶಾಲೆ ಅವನ ಅಂಕಗಳನ್ನ ನೋಡಿ ಗೇಲಿ ಮಾಡೋ ಹಾಗೆ ಆಗಿತ್ತು. ಅನಂತ ಮನೆಗೆ ಬಂದಾಗ ಅವನ ತಂದೆ ಬೈದ್ರು, ಏನಿದು ಇಷ್ಟು ಕಡಿಮೆ ಅಂಕಗಳನ್ನ ತಗೊಂಡಿದೀಯಾ, ನಮಗೆ ನೀನು ಅವಮಾನ ಮಾಡಿಬಿಟ್ಟೆ ಅಂದ್ರು. ಅವನ ತಾಯಿ ಕಣ್ಣೀರನ್ನ ಹಾಕ್ತಾ, ನಾವು ನಿನ್ನ ಮೇಲೆ ಎಷ್ಟೋ ಭರವಸೆ ಇಟ್ಕೊಂಡಿದ್ವಿ ಅಂತ ಹೇಳಿದ್ರು. ಅನಂತನ ಹೃದಯ ಭಾರವಾಯ್ತು. ಅವನು ಏನನ್ನು ತಿನ್ನದೆ ಕಣ್ಣೀರನ್ನ ಹಾಕ್ತಾ ಮನೆಯಿಂದ ಹೊರಗಡೆ ಬಂದ. ಸಂಜೆಯ ಸಮಯ ಆಗ್ತಿತ್ತು. ಅವನು ಹಳ್ಳಿಯ ಹೊರಗಿನ ಹಳೆಯ ಬಾವಿಯ ಹತ್ರ ಬಂದು ಕೂತ್ಕೊಂಡ. ಬಾವಿ ಆಳವಾಗಿತ್ತು ಮತ್ತು ಸುತ್ತಲೂ ಹಸಿರು ಬೆಳೆದಿತ್ತು. ಕೆಲವು ಮಹಿಳೆಯರು ಕೊಡಗಳಲ್ಲಿ ನೀರನ್ನ ತುಂಬ್ತಾ ಇದ್ರು. ಅನಂತ ಒಂದು ಮರದ ಕೆಳಗೆ ತಲೆ ತಗ್ಗಿಸಿ ಕೂತ್ಕೊಂಡಿದ್ದ. ಅವನ ಕಿವಿಗೆ ಮಹಿಳೆಯರ ಮಾತುಗಳು ಕೇಳಿಸ್ತಾ ಇತ್ತು. ಹಾಗೆ ಸುಮ್ಮನೆ ನೋಡ್ತಾ ಕೂತಿದ್ದ ಅವನ ದೃಷ್ಟಿ ಬಾವಿ ಕಟ್ಟೆಯ ಮೇಲೆ ಬಿತ್ತು. ವರ್ಷಗಟ್ಟಲೆ ಹಗ್ಗದಿಂದ ನೀರನ್ನ ಎಳೆದು ಎಳೆದು ಆ ಬಾವಿ ಕಟ್ಟೆಯ ಕಲ್ಲುಗಳು ಸವೆದು ನಯವಾಗಿದ್ದವು. ಹತ್ತಿರದಲ್ಲೇ ಮಹಿಳೆಯರು ಕೊಡಗಳನ್ನ ಇಡ್ತಿದ್ದ ಒಂದು ದೊಡ್ಡ ಕಲ್ಲಿತ್ತು. ವರ್ಷಗಳಿಂದ ಮಹಿಳೆಯರು ಅದರ ಮೇಲೆ ಕೊಡಗಳನ್ನ ಇಡ್ತಾ ಇದ್ದಿದ್ರಿಂದ ಆ ಕಲ್ಲಿನ ಮೇಲ್ಭಾಗ ಸಹ ಸವೆದು ಗುಂಡಗಾಗಿತ್ತು. ಪ್ರತಿದಿನದ ಭಾರ ಮತ್ತು ಒತ್ತಡದಿಂದ ಕಲ್ಲು ಕೂಡ ತನ್ನ ಆಕಾರವನ್ನ ಬದಲಿಸಿಕೊಂಡಿತ್ತು. ಅನಂತ ಆಲೋಚನೆಯಲ್ಲಿ ಮುಳುಗಿದ. ಈ ಹಗ್ಗ ತುಂಬಾ ಮೃದುವಾಗಿದೆ, ಆದರೂ ಕಲ್ಲನ್ನ ಸವೆಯುವಂತೆ ಮಾಡಿದೆ. ಈ ಕಲ್ಲು ತುಂಬಾ ಗಟ್ಟಿಯಾಗಿದೆ, ಆದರೂ ಸವೆದು ಹೋಗಿದೆ. ಇದೆಲ್ಲವೂ ನಿರಂತರ ಪ್ರಯತ್ನದಿಂದಾಗಿ ಸ್ವಲ್ಪ ಸ್ವಲ್ಪವೇ ಬದಲಾಗಿದೆ. ಇವೆಲ್ಲವಕ್ಕೂ ಇಂಥ ಬದಲಾವಣೆ ಸಾಧ್ಯ ಆದ್ರೆ ನನಗೇಕೆ ಸಾಧ್ಯ ಇಲ್ಲ? ನಾನು ಕೂಡ ಪ್ರತಿದಿನ ಸ್ವಲ್ಪ ಸ್ವಲ್ಪವೇ ಕಲಿಬೇಕು. ಒಂದು ಪುಟ, ಒಂದು ಪ್ರಶ್ನೆ, ಒಂದು ಗಂಟೆ, ಹೀಗೆ ನಾನು ಓದಲೇಬೇಕು. ಯಾರಾದರೂ ಹಾಸ್ಯ ಮಾಡಿದ್ರೆ ಮಾಡ್ಲಿ, ನಾನು ಮಾತ್ರ ನಿಲ್ಲೋದಿಲ್ಲ ಅಂತ ದೃಢ ನಿರ್ಧಾರವನ್ನ ಮಾಡ್ದ. ಅವನು ಅಲ್ಲಿಂದ ಎದ್ದ. ಈಗ ಅವನ ಕಣ್ಣಲ್ಲಿ ಅಳು ಇರ್ಲಿಲ್ಲ, ಬದಲಾಗಿ ಒಂದು ಹೊಸ ಹೊಳಪಿತ್ತು, ಹೊಸ ಉತ್ಸಾಹ ಮತ್ತು ಕನಸಿತ್ತು. ಅನಂತ ಮನೆಗೆ ಮರಳಿದಾಗ ತಾಯಿ ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಿದ್ರು. ಅನಂತ ನಗ್ತಾ, ಅಮ್ಮ ನಾಳೆಯಿಂದ ಬೆಳಗ್ಗೆ ಐದು ಗಂಟೆಗೆ ಏಳ್ತೀನಿ, ಓದೋಕೆ ಶುರು ಮಾಡ್ತೀನಿ ಅಂತ ಹೇಳ್ದ. ಮಾರನೇ ದಿನದಿಂದಲೇ ಅನಂತ ಬದಲಾದ. ಬೆಳಗ್ಗೆ ಎದ್ದು ಓದ್ತಿದ್ದ. ತಪ್ಪುಗಳಾದಾಗ ಮತ್ತೆ ಪ್ರಯತ್ನ ಮಾಡ್ತಿದ್ದ. ಜನ ಈಗಲೂ ನಗ್ತಾ ಇದ್ರು, ಆದರೆ ಅವನು ಯಾವುದಕ್ಕೂ ಕಿವಿ ಕೊಡ್ಲಿಲ್ಲ.
ಕ್ರಮೇಣ ಅವನ ಅಂಕಗಳು ಹೆಚ್ಚಾದವು. ಒಂದು ವರ್ಷದ ನಂತರ ಬೋರ್ಡ್ ಪರೀಕ್ಷೆಯಲ್ಲಿ ಅವನು ಎಂಬತ್ನಾಲ್ಕು ಶೇಕಡ ಅಂಕಗಳನ್ನ ಗಳಿಸಿಕೊಂಡ. ಶಾಲೆಯಲ್ಲಿ ಎಲ್ಲರೂ ಚಪ್ಪಾಳೆಯನ್ನ ತಟ್ಟಿದ್ರು. ತಂದೆಯ ಕಣ್ಣುಗಳು ಆನಂದ ಬಾಷ್ಪದಿಂದ ತುಂಬಿತ್ತು. ಆವತ್ತು ಅವನಿಗೆ ಒಂದು ವಿಷಯ ಅರ್ಥ ಆಗಿತ್ತು. ಜೀವನದಲ್ಲಿ ಗುರಿಯನ್ನ ತಲುಪೋದಕ್ಕೆ ಯಾವುದೇ ಮಾಂತ್ರಿಕ ಶಕ್ತಿಯ ಅಗತ್ಯ ಖಂಡಿತ ಇಲ್ಲ. ಬದಲಾಗಿ ಪ್ರತಿದಿನದ ಸಣ್ಣ ಪುಟ್ಟ ಹೆಜ್ಜೆಗಳು ಮತ್ತು ನಿರಂತರ ಪರಿಶ್ರಮ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಅಸಾಧಾರಣ ವ್ಯಕ್ತಿಯನ್ನಾಗಿ ಮಾಡುತ್ತೆ ಅಂತ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಇದನ್ನ ಶೇರ್ ಮಾಡಿ. ಇಂತಹ ಮತ್ತಷ್ಟು ಸ್ಫೂರ್ತಿದಾಯಕ ಕತೆಗಳಿಗಾಗಿ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಧನ್ಯವಾದಗಳು.